ಹಾಯ್, ನಮಸ್ಕಾರ. ನಾನು ನಿಮ್ಮ ಎಸ್ ಎಸ್ ಸಿದ್ದು. ನಿಮ್ಮೆಲ್ಲರಿಗೂ S S Siddu six ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದೇವಸ್ಥಾನದ ಬಗ್ಗೆ ತಿಳಿಯೋಣ ಬನ್ನಿ. ಕನಕಪುರದಿಂದ ಹಳ್ಳಿ ಮಾರಳ್ಳಿಯಿಂದ ಲೆಫ್ಟು ಲೆಫ್ಟ್ಗೆ ಹೋಗಿ ಉದರಹಳ್ಳಿ ಒಂದು ಐದಾರು ಕಿಲೋಮೀಟರ್ ಆಗುತ್ತೆ. ಆ ಕಡೆಯಿಂದ ರಾಮನಗರ ಕಡೆಯಿಂದ ಬಂದರೆ ರೈಟ್ಗೆ ಉದರಹಳ್ಳಿ ಇರುವಂತಹ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ. ಬನ್ನಿ ನೋಡೋಣ ಅಲ್ಲಿ. ಸಿದ್ದೇಶ್ವರ ದೇವಸ್ಥಾನ ಸಿದ್ದಪ್ಪಾಜಿ ಇರುವಂತಹ ಬಸವನ ಬಾಯಲ್ಲಿ ನೀರು ಬರುವುದು, ಲಿಂಗದ ಮೇಲೆ ಸರ್ಪ ಇರುವುದು, ಸರ್ಪದಲ್ಲಿ ಬಾಯಲ್ಲಿ ನೀರು ಬರುವುದು ತಿಳಿದುಕೊಳ್ಳೋಣ ಬನ್ನಿ. ಹಾಯ್, ನಾನು ಎಸ್ ಎಸ್ ಸಿದ್ದು. ನಿಮ್ಮೆಲ್ಲರಿಗೂ S S Siddu six ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದೇವಸ್ಥಾನದ ಬಗ್ಗೆ ತಿಳಿಯೋಣ ಬನ್ನಿ.
ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಮಂಜುಳಾ ಮಹಾಂತೇಶ್ ಅಂತ.
ಇಲ್ಲಿಗೆ ನೀವು ಯಾವ ರೀತಿ ಬಂದ್ರಿ? ಅಂದರೆ ಇನ್ಸ್ಟಾಗ್ರಾಮ್ ನೋಡ್ಕೊ ಬಂದ್ರೆ, ಯೂಟ್ಯೂಬ್ ನೋಡ್ಕೊ ಬಂದ್ರೆ, ಇಲ್ಲ ನಿಮ್ಗೆ ಯಾರೋ ಹೇಳಿದ್ದ?
ಇದು ಇನ್ಸ್ಟಾಗ್ರಾಮ್ ನೋಡಿಕೊಂಡು ನಾವು ಅಕ್ಕ ತಂಗಿದಿರೆಲ್ಲ ಸೇರಿಕೊಂಡು ಇವತ್ತು ಒನ್ ಡೇ ಟ್ರಿಪ್ ಮಾಡ್ಕೊಂಡು ಬಂದಿದ್ದೀವಿ. ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಪ್ರಭಾವಳಿನೂ ತುಂಬ ಚೆನ್ನಾಗಿದೆ. ರೋಡಿನ ವ್ಯವಸ್ಥೆ ಆಗ್ತಾ ಇದೆ. ಇನ್ನು ಚೆನ್ನಾಗಾದರೆ ಸುಮಾರು ಜನ ಭಕ್ತಾದಿಗಳು ಬಂದು ಇಲ್ಲಿ ಒಳ್ಳೆ ಕ್ಷೇತ್ರ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಈಗ ಇಲ್ಲಿ ದೇವ್ರ ದರ್ಶನ ಮಾಡಿದ್ರಲ್ಲ, ನಿಮ್ಗೆ ಏನು ಮನಸ್ಸಿಗೆ ಏನು ಅನ್ನಿಸ್ತು ಇಲ್ಲಿ ನಿಮಗೆ?
ಅವನ ಆಶೀರ್ವಾದ ಸಿಕ್ಕಿದೆ ಅಂತ ಅಂದ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇವಾಗ ಶಾಂತಿ ಇದೆ, ಪ್ರಶಾಂತವಾಗಿದೆ ಜಾಗ. ಇಷ್ಟಂತೂ ಹೇಳ್ಬೋದು. ಸುತ್ತು ಬೆಟ್ಟ ಗುಡ್ಡಗಳು ನೋಡೋಕ್ಕೆ ಸೀನ್ರಿ ತುಂಬ ಚೆನ್ನಾಗಿದೆ. ಇಲ್ಲಿ ನಿಂತ್ಕೊಂಡು ಬೆಳಗಿನ ಜಾವ ಬಂದರೆ ಆ ಮಸುಕಿನ ಮಧ್ಯದಲ್ಲಿ ದೇವಸ್ಥಾನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ನಾವು
ಅಂದರೆ ಈಗ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡೋದಕ್ಕೂ ಈಗ ಡೈರೆಕ್ಟಾಗಿ ನೋಡೋದಕ್ಕೂ ನಿಮಗೆ ವ್ಯತ್ಯಾಸ ಏನಾದ್ರು ಕಾಣಿಸ್ತಾ ಅಂತ?
ಇಲ್ಲ, ಮನ್ಸಿಗೊಂದು ನೆಮ್ಮದಿ ಬಂದಿದೆ ಸರ್. ನಾವು ಇನ್ಸ್ಟಾಗ್ರಾಮಲ್ಲಿ ನೋಡೋದಕ್ಕೂ ಡೈರೆಕ್ಟಾಗಿ ನೋಡೋದಕ್ಕೂ ವ್ಯತ್ಯಾಸ ಇದೆ.
ಯಾವುದೇ ಇದಾದ್ರೂ ಇನ್ಸ್ಟಾಗ್ರಾಮ್ ಡೈರೆಕ್ಟ್ ಆಗಿ ನೋಡೋಕ್ಕೂ ವ್ಯತ್ಯಾಸ ಇದ್ದೇ
ಯಾವುದೇ ಕ್ಷೇತ್ರ
ಈಗ ಲಿಂಗಗಳೆಲ್ಲ ನೋಡಿರ್ತೀರಲ್ಲ, ಯಾಕಂದ್ರೆ ಕೆಲವರು ಜೂಮಲ್ಲಿ ಮಾಡಿ ಹಾಕಿರ್ತಾರೆ.
ಇರುತ್ತೆ. ಅಲ್ಲ, ಅಲ್ಲಿ ದೊಡ್ಡದಾಗಿ ಕಾಣಿಸುತ್ತೆ, ಇಲ್ಲಿ ಚಿಕ್ಕದಾಗಿದೆ, ಆದ್ರೆ ಸುಂದರವಾಗಿದೆ ನೋಡಕ್ಕೆ.
ಹಾ, ಚಿಕ್ಕದಾಗಿ. ಹ್ಮ್
ನೀವು ಎಡಿಟ್ ಮಾಡಿ ಎಲ್ಲ ತೋರಿಸಿದಾಗ ಸ್ವಲ್ಪ ದೊಡ್ಡದಾಗಿದೆ ಅಂತ ಅನ್ಸ್ತೈತೆ.
ಸರ್, ಏನೇ
ಇಲ್ಲಿಗೆ ಬಂದಾಗ
ಹೌದು
ಆಗ್ಲಿ ಇಲ್ಲಿ ಬಂದವರು ಸ್ವಚ್ಛ
ಮಾತ್ರ ನ್ಯಾಚುರಲ್ ಇದು ಗೊತ್ತಾಗುತ್ತೆ ಸರ್.
ಹೌದು. ಮೇಯ್ನಾಗಿ ಈಗ ಇನ್ಸ್ಟಾಗ್ರಾಮ್ ನೋಡೋದ್ಕಿಂತಾಗಿ ಈಗ ನಾವು ಇಲ್ಲಿ ಡೈರೆಕ್ಟಾಗಿ ನೋಡಿದ್ರು, ನಾವು ಕಣ್ಣಾರ ನೋಡೋದಕ್ಕೂ ಇನ್ಸ್ಟಾಗ್ರಾಮ್ ನೋಡೋದಕ್ಕೂ ವ್ಯತ್ಯಾಸ ತುಂಬ ಇರುತ್ತಲ್ಲ.
ಇನ್ನು ನಮ್ಮ ಸಂಸ್ಕೃತಿ ದೇವಸ್ಥಾನಗಳನ್ನ ನಾವು ನೋಡಲೇಬೇಕು ಸರ್.
ಹೌದು, ಖಂಡಿತ.
ಅದು ನಮ್ಗೆಲ್ಲರಿಗೂ ಭಾಗ್ಯ, ಅದು ನಮ್ಮ ಭಾರತದಲ್ಲಿ ಅದು ಅದೊಂದು ಭಾಗ್ಯ ಇದೆ.
ಈಗ ನಮ್ಮ ಚಾನೆಲ್ ಇರೋದೇ ಬರೀ ದೇವಸ್ಥಾನಗಳ ಬಗ್ಗೆ ಮಾಹಿತಿ ಕೊಡುವಂಥದ್ದು ನಮ್ಮದು, ಬೇರೆ ಕಡೆ ಯಾವುದೂ ಇಲ್ಲ.
ನಿಮ್ಮ ನಿಮ್ಮ ಚಾನಲಿಂದ ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಬಂದಿದ್ದೀವಿ ನಾವು. ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ಸರ್ವ ಜನರಿಗೂ ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರೂ ಆದಷ್ಟು ಬಂದು ಈ ಥರ ಪವಿತ್ರವಾದ ಸ್ಥಳಗಳನ್ನ
ತುಂಬಾ ಸುಂದರವಾಗಿದೆ.
ಪ್ರಕೃತಿ
ನೋಡ್ಲಿ, ನೋಡಿ ತೃಪ್ತಿ ಪಡಿ, ಅದೊಂದು
ಅಲ್ಲ,
ನಾವು
ಮಾತ್ರ ನಾವು ಕೇಳ್ಕೊಳ್ಬೇಕು.
ಪವಿತ್ರತೆಗಿಂತಲೂ ಜಾಗ ತುಂಬಾ ಸುಂದರವಾಗಿದೆ.
ಸರ್ ಪ್ರಕೃತಿ ಮಡಿಲಲ್ಲಿ ತುಂಬಾನೇ ಚೆನ್ನಾಗಿರೋ ಎಷ್ಟೊಂದು ಪ್ಲೇಸಸ್ ಇದೆ. ಅದನ್ನ ಕವರ್ ಮಾಡಿ ಜನಕ್ಕೂ ತೋರಿಸಿ, ಆದ್ರೂ ಇಲ್ಲಿ ಸ್ವಚ್ಛತೆಗಳು ಬಂದವರು ಕಾಪಾಡಿ, ಪ್ಲಾಸ್ಟಿಕ್ಗಳನ್ನ ಮತ್ತು ಅವಾಯ್ಡ್ ಮಾಡಿ, ಬಾಟಲ್ಸ್ಗಳನ್ನ ಇಲ್ಲೆಲ್ಲೂ ಹಾಕಬೇಡಿ. ಸ್ವಚ್ಛ ದೀಪ ಹಚ್ಚೋದು ಅಷ್ಟೇ, ಒಂದು ಇದರಲ್ಲಿ ಒಂದು ವ್ಯವಸ್ಥೆಯಲ್ಲಿ ಜನ ಮಾಡ್ಕೊಂಡು ಹೋಗ್ಬೇಕು. ಎಲ್ಲಾನು ಡಿಪೆಂಡೆನ್ಸ್ ಆಗಲ್ಲ. ಒಬ್ರೊಬ್ರಿಗೆ ಮುಜರಾಯಿಂದ ಆಗಿರ್ಬೋದು, ಬೇರೆಯವರಿಂದ ಆಗಿರೋದು, ಅದು ತಪ್ಪದು. ನಾವು ಕ ನಾವೇನು ಮಾಡ್ಕೊಂಡು ಹೋಗ್ತೀವೋ ಜನ ಅದು ನಮ್ದು ಇದಿರಬೇಕು. ನಾವು ಮನೆಯಲ್ಲಿ ನಾವು ಹೇಗೆ ಕ್ಲೀನಾಗಿ ಇಟ್ಕೊತೀವೋ ಹಾಗೇನೆ ಇದನ್ನು ಪ್ರಕೃತಿ ಮಡ್ಲಲ್ಲಿ ನಾವು ಒಂದು ದೇವಸ್ಥಾನಕ್ಕೆ ಬಂದ್ವಿ ಅಂದರೆ ಅದು ನಮ್ಮ ಮನೆ ಇದ್ದಂಗೆನೆ ನಾವು ಅದನ್ನು ಸ್ವಚ್ಛತವಾಗಿ ಕಾಪಾಡಬೇಕು, ನಮ್ಮಲ್ಲೇ ಅದು ಇರಬೇಕು. ಹಿಂಗೆ ಒಂದು ಪ್ಲಾಸ್ಟಿಕ್ ಆಗಲಿ ಒಂದು ಬಾಟ್ಲಲ್ಲಾಗಲಿ ಅದು ಹಾಕಬಾರ್ದು, ಕಾಪಾಡಿ. ಆದಷ್ಟು ಪೇಪರ್ ಅಂತವಿದ್ದು ಅಂದರೆ ಒಂದು ಇದರಲ್ಲಿ ವ್ಯವಸ್ಥೆ ಮಾಡಿ, ಒಂದು ಪಕ್ಕಕ್ಕಾದರೂ ಒಂದು ಬಾಕ್ಸಲ್ಲಾದ್ರೂ, ಇಲ್ಲಾಂದರೆ ಅದನ್ನು ನಮ್ಮ ಸ್ವಚ್ಛತೆಗೆ ನಾವು ಕಾಪಾಡಿದ್ರೇ ಮುಂದಕ್ಕೆ ಪೀಳಿಗೆಗಳಿಗೆಲ್ಲರಿಗೂ ಈ ಥರ ಬಂದರೆ ಓ ಚೆನ್ನಾಗಿದೆ ಈ ಜಾಗ, ನಮ್ಗೆ ಇನ್ನೊಂದು ಸ್ವಲ್ಪ ಜನ ಬರಬೇಕು ಅನ್ಬೇಕು ಹೊರತು ಅಯ್ಯೋ ಇಲ್ಲಿ ಚೆನ್ನಾಗಿಲ್ಲ, ಇದು ಸರಿ ಇಲ್ಲ ಅನ್ಬಾರ್ದು.
ಹೌದು
ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಪ್ಲೇಸ್ಗಳು ತುಂಬ ಚೆನ್ನಾಗಿದೆ. ಇಂಥ ಸ್ವಚ್ಛ ನೋಡಿ, ಎಷ್ಟು ಪ್ರಕೃತಿಯಲ್ಲಿ ಇಷ್ಟು ವಿಸ್ಮಯವಾಗಿರೋ ಜಾಗಕ್ಕೆ ಒಂದು ಬೆಲೆ ಇರಬೇಕು.
ಹೌದು.
ನಾವು ಯಾವುದೇ ಎಲ್ಲಿ ಎಲ್ಲೇ ಹೋದ್ರೂ ನಮಗಿದು ಮರ್ಯಾದೆ ಕೊಡೋ ಜಾಗಗಳಲ್ಲಿ ನಾವು ಕಾಪಾಡ್ಕೊಂಡ್ ಬರಬೇಕು. ಅದನ್ನ ನಮ್ಮ ಮೇಯ್ನ್. ನಾನು ಅಷ್ಟೇ, ದೇವ್ರ ಆಶೀರ್ವಾದ ನಮಗಲ್ಲಿ ಎಷ್ಟು ಮನಃಶಾಂತಿ ಕೊಡುತ್ತೋ ಹಂಗೇನೆ ದೇವ್ರು ನಮ್ಮಲ್ಲಿ ಕಾಪಾಡ್ತಾನೆ.
ದೇವರ ಆಶೀರ್ವಾದ.
ನಮ್ಮ ಏನೋ ಒಂದು ಉಪಕಾರ ಮಾಡ್ತೀವೋ ಅದು ದೇವ್ರಿಗೆ ಸಲ್ಲಿಯುತ್ತೆ ಅಷ್ಟೇ ನಾನು ಹೇಳೋದು. Thank you.
ನಿಮ್ಮ ಹೆಸರು?
Pallavi.
Pallavi ಅವರು. ಎಷ್ಟು ನೀವು ತಿಳ್ಕೊಂಡಿದ್ದೀರಿ ಅಂತಂದ್ರೆ ಅಷ್ಟು ನೀವು ನಾವು ಈಗ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ
ಭಕ್ತಾದಿಗಳು ತನು
ಹೌದು ಹೌದು
ನಾವು ಎಷ್ಟು ಸ್ವಚ್ಛತೆಯಾಗಿ ಇಟ್ಕೊಂಡಿರ್ತೀವೋ ಅದು ನಿಮ್ಮ ಮುಂದಿನ ಪೀಳಿಗೆಗೆ
ನಮ್ಮ.
ಹೌದು
ಒಳ್ಳೇದಾಗುತ್ತೆ. ಈಗ ಹಂಪೆಗೆ ಹೋಗಿದ್ವಿ ನಾವು, ಹಂಪೆಲಿ ಸಂಗೀತ ಕಂಬಗಳೆಲ್ಲ ಇದೆಯಲ್ಲ, ಹೊಡೆದು ಕಲ್ಲಲ್ಲಿ ಹೊಡೆದು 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 ಹಾಳು ಮಾಡ್ಬಿಟ್ಟಿದ್ದಾರೆ.
ಹೌದು
ಮುಂದಕ್ಕೆ ಪೀಳಿಗೆಗಳೆಲ್ಲ
ಮುಟ್ಬಾರ್ದು ಅಂತ ಇದು
ಹೌದು.
ಇರ್ಬೇಕು ಅದನ್ನ.
ಮಾಡಿದ್ದಾರೆ, ಸ್ಟ್ರಿಕ್ಟ್ ಮಾಡಿದ್ದಾರೆ.
ಹೌದು
ಈಗ ಇಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅದು ಜನನೂ ಸಹಕರಿಸ್ಬೇಕು.
ಇಲ್ಲೂ ಅಷ್ಟೇ
ಇಲ್ಲಿ ಬಂದು ನಾವು ಇಲ್ಲಿ ಒಂದು ತಿಂಡಿ ತಗೊಂಡು
ಮೇನ್ ಅದೇ.
ರಾಜಕಾರಣಿಗಳು ಏನೇನಕ್ಕೋ ದೇಣಿಗೆ ಕೊಡ್ತಾರೆ ರಾಜಕಾರಣಿಗಳು.
ಹಾಕೋದಲ್ಲ,
ದಯವಿಟ್ಟು ಇಂಥ ಪ್ರಸ ಪ್ರಸಿದ್ಧಿ ಸ್ಥಳಗಳಿಗೆ ಕೊಟ್ಟು ಒಂದು ಒಳ್ಳೆ ಸ್ಥಳ ಅಂತ ನೀವು ಸಹಕರಿಸಬೇಕಾಗಿ ನಮ್ಮ ಎಲ್ಲ ಕರ್ನಾಟಕದ ಜನತೆ ಪರವಾಗಿ ಕೋರಿಕೆ.
ಆ ಇಂಪ್ರೂವ್ ಮಾಡಿ ಒತ್ತು ಕೊಡಿ. ಸರ್, ಹಂಗೂ ಮುಜರಾಯಿಯಿಂದ ನಾನೊಂದು ಮನತಿ ಅಂದರೆ, ರೋಡ್ಗಳು ಎಲ್ಲೇ ಚೆನ್ನಾಗಿರೋ ಜಾಗಗಳಿಗೆ ಒಂದು ವ್ಯವಸ್ಥೆ ಮಾಡಿ, ಒಂದು ಪಾರ್ಕಿಂಗ್ಗಳು ಕರೆಕ್ಟಾಗಿ ಮಾಡಿ. ಎಲ್ಲೇ ಹೋದ್ರೂ ಒಂದು ರೋಡ್ಗಳು ಸರಿಯಾಗಿತ್ತು ಅಂದರೆ ಎಸ್ ವಯಸ್ಸಾದವರು ಬರ್ತಾರೆ, ತುಂಬ ನಡಿಯೋಕ್ಕಾಗ್ದಿದ್ದವ್ರಿಗೆ ಕಾರಿಂದ ಇಲ್ಲಾಂದರೆ ಒಂದು ವ್ಯವಸ್ಥೆ ಆದರೂ ಆಗಬೇಕು. ಅದು ವೀಲ್ ಚೇರ್ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು. ಒಂದು ಸಾಮಾಜಿಕವಾಗಿ ನಾನು ಕೇಳೋದು ಅದೊಂದೇ. ಸರ್ಕಾರದಿಂದ ನಾವೇನು ಹೊಣೆ ಮಾಡೋಕ್ಕಲ್ಲ, ಅವರು ಎಷ್ಟು ಅಂತ ಮಾಡ್ತಾರೆ ಅಲ್ವಾ, ಜನನೂ ಕೈಗೂಡ್ಸಿದ್ರೇ ಅದು ಆಗೋದು.
ಹೌದು
ಎರಡು ಕೈ ಸೇರಿದ್ರೆ ಚಪ್ಪಾಳೆ.
ಅದನ್ನು ಜನನೂ ಒಪ್ಕೋಬೇಕು, ಎಲ್ಲರೂ ಒಪ್ಕೊಂಡು ಅದು ಕೈ ನಡ್ಸ್ಕೊಂಡು ಹೋದ್ರೇ ಅದೊಂದು ಪ್ರಕೃತಿಗೆ ಒಂದು ಕೊಡುಗೆ, ಅದು ಕರ್ನಾಟಕ ರಾಜ್ಯಕ್ಕೂ ಒಂದು ಕೊಡುಗೆ. ನಾವು ಅವರು ಇವರು ಅಂತ ಹೇಳೋಕ್ಕಾಗಲ್ಲ, ಬಟ್ ಎಲ್ಲರೂ ಒಳ್ಳೇದಾಗಲಿ, ದೇವ್ರು ಎಲ್ಲರಿಗೂ ಆಶೀರ್ವಾದ ಮಾಡಿ.
ನಮ್ಮ ಮನಸ್ಸು ಚೆನ್ನಾಗಿದ್ರೆ ಸರ್ ಎಲ್ಲ ಕಡೆನೂ ಚೆನ್ನಾಗಿರುತ್ತೆ.
ಹೌದು,
ನಾವು ಚೆನ್ನಾಗಿದ್ರೆ ನಮ್ಮ ಮಕ್ಕಳು ಕೂಡ ಚೆನ್ನಾಗಾಗ್ತಾರೆ.
ನಿಜ, ಖಂಡಿತ. ಸರಿ, ಧನ್ಯವಾದ.
ನಮ್ಮಲ್ಲಿ ನಮ್ಮಲ್ಲಿ ಒಂದು ವಿನಂತಿ, ಈಗ ವಾರ್ಷಿಕೋತ್ಸವ ಅಂತ ಇಪ್ಪತ್ತನೇ ತಾರೀಕು ಅಮಾವಾಸ್ಯೆಗೆ ನಡೆಯುತ್ತಲ್ಲ, ಇವರೇ ದೇವಸ್ಥಾನ ಟ್ರಸ್ಟಿಂದ ಸ್ಟ್ರಿಕ್ಟ್ ಮಾಡಬೇಕು.
ಹೇಳಿ ಹೇಳಿ. ಹ್ಞೂ
ಇಲ್ಲಿ ಬಾಟ್ಲು ತರಬೇಡ್ರಿ, ಪ್ಲಾಸ್ಟಿಕ್ ತರಬೇಡಿ, ಬೋರ್ಡ್ ಹಾಕ್ಬೇಕು ಎಲ್ಲ ಕಡೆ.
ಹೌದು ಹೌದು, ನಿಜ ಅದು.
ಸೊ ಇವರೇ ಸ್ಟ್ರಿಕ್ಟ್ ಮಾಡಿದ್ರೆ ಫೈನ್ ಹಾಕ್ಬೇಕು. ಈಗ ಹೆಂಗೋ ಹೊಸ್ದಾಗಿ ಆಗ್ತಿರೋದು ಇದು, ಇನ್ನೊಂದು ಐದು ವರ್ಷ ಹೋದ್ರೆ ಗೊತ್ತಿಲ್ಲ ಹೆಂಗೆ ಹೆಂಗಿರುತ್ತೆ ಅಂತ.
ಹೌದು
ಈಗ ಎಲ್ಲ ಕಡೆ ನೋಡ್ತಾ ಇದ್ದೀವಲ್ಲ, ಪಾಪ ಅವರು ಎಷ್ಟಂತ ಮಾಡೋಕ್ಕಾಗತ್ತೆ. ಸೊ ಅದೇ ಈಗ ಪಲ್ಲವಿ ಹೇಳ್ದಂಗೆ ಜನ ಅದೇ ಎರಡು ಅದು ಕೈ ಸೇರಿದ್ರೆ ಚಪ್ಪಾಳೆ ನನಗೆ ಗೌರ್ಮೆಂಟ್ ಅವರು ಮಾಡ್ತಾರೆ, ಟ್ರಸ್ಟ್ ಅವರು ಮಾಡ್ತಾರೆ, ಜನನೂ ಮಾಡಬೇಕು. ಸೊ ಈಗ ಫಸ್ಟ್ ಸ್ಟಾರ್ಟಿಂಗಲ್ಲೇ ಇವ್ರು ಸ್ಟ್ರಿಕ್ಟ್ ಅಂತ ಮಾಡಿ ಎಲ್ಲ ಕಡೆ ಬೋರ್ಡ್ ಮಾಡಿ ಅಲ್ಲೊಂದು, ಈಗ ಕನ್ಯಾಕುಮಾರಿ ಅಲ್ಲೆಲ್ಲ ನೋಡ್ರಿ ನೀವು ನಿಮ್ಮ ಬ್ಯಾಗು ಇದು ಎಲ್ಲ ಚೆಕ್ ಮಾಡ್ತಾರೆ.
ಹೌದು.
ಹೌದು, ಪ್ರತಿಯೊಂದು ಮಾಡ್ತಾರೆ.
ಪ್ಲಾಸ್ಟಿಕ್ ಬಾಟ್ಲ್ ಇದ್ರೆ ಬಿಡಲ್ಲ, ಇದು ಫೈನ್ ಹಾಕ್ತಾರೆ. ಆ ಥರ ಫೈನ್ ಅಂತ ಮಾಡಿದ್ರೇನು ಮನುಷ್ಯನು ಎಚ್ಚೆತ್ಕೊಳ್ಳೋದು. ಈಗ ಈಗ ಎಷ್ಟು ಬೆಂಗಳೂರಲ್ಲೂ ನೋಡ್ರಿ ಎಲ್ಲ ಕಡೆ ಕಸ ಇದು ಅದು ಏನೂ ಆಗ್ದಿರ ಇದು ಸ್ವಚ್ಛತೆಯಿಂದ ಇದ್ರೆ ಅದೇ ಒಂದು ಕೊಡುಗೆ ಅಷ್ಟೇ.
ನಿಜ. ಇಲ್ಲ ಇಲ್ಲ, ಟ್ರಸ್ಟ್ಗೆ ಹೇಳ್ಬಿಟ್ಟು ಒಂದು ನಾಮಫಲಕ ಫಸ್ಟ್ ಹಾಕಿ ಅಂತ ಹೇಳ್ಬೇಕು.
ಹಾ,
ಆಮೇಲೆ ಇನ್ನೊಂದು ಸರ್, ಮೊಬೈಲೇ ಅಲ್ಲ ಜೀವನ, ಮೊಬೈಲ್ ಬಿಟ್ಟು ನನ್ನ ಪ್ರಕೃತಿ ನೋಡ್ಲಿ ಅಂತ ನಾನು ವಿನಯಿಸ್ತೀನಿ.
ಹಾಂ, ಈಗ ಮೊಬೈಲಿಂದನೇ ತಾನೇ ಎಲ್ಲ ನಿಮಗೂ ಗೊತ್ತಾಗಿದ್ದು.
ಹೌದು, ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎರಡೂ ಇದೆ.
ಹೌದು ಸರ್, ಅದು ಒಪ್ಕೊಂತೀನಿ. ಆದ್ರೆ ಎರಡು ಇದೆ ಅಲ್ಲ, ದೇವ್ರ ಹತ್ರ ಬಂದಾಗ ಒಂದು ಹತ್ತು ನಿಮಿಷ ಆದ್ರೂ ಮೊಬೈಲ್ ಆಫ್ ಮಾಡ್ಬಿಟ್ಟಾದ್ರೂ ಧ್ಯಾನ ಮಾಡಿ ಅಂತ
ತಗೊಂಡಿದ್ದು.
ಅಲ್ಲ, ಮಸೀದಿ ಚರ್ಚ್ಗಳನ್ನ ಕ್ಲೀನಾಗಿ ಇಟ್ಟಿರ್ತಾರೆ,
ನಾನು ಕೇಳ್ಕೊಂತೀನಿ ಅಷ್ಟೇ. ಹಾ, ಅಲ್ಲಿ
ಹಾಂ,
ಅದೇ ತರ ದೇವಾಲಯಗಳು ಕ್ಲೀನಾಗಿರ್ತವೆ.
ಮಾತ್ರ ಇದೆ.
ಅಲ್ಲ, ನಮ್ಮ ಹಿಂದೂಗಳು ಒಗ್ಗಟ್ಟಿಲ್ವಲ್ಲ ಮೇನಾಗಿ.
ನಾವ್ ಇರ್ತೀವಿ, ಆದ್ರೆ ಎಲ್ಲೋ ಪುಂಡ್ರು ಪಾಕ್ರು ಅವರು ಸೇರ್ಕೊಂಡ್ ಮಾಡೋ
ಹಾಂ
ಅಲ್ಲ ಅಲ್ಲ, ಇದು ನೀವು ಸ್ಟ್ರಿಕ್ಟ್ ಮಾಡ್ರಿ.
ಕೆಲ್ಸಕ್ಕೆ ಹಿಂದೂಗಳು ಎಲ್ಲಾರ್ಗೂ ಬರುತ್ತೆ.
ಇವಾಗ ಹೊರದೇಶದಲ್ಲಿ ನಾವೇ ಹೋದ್ರೆ ಹೆಂಗಿರ್ತೀವಿ?
ಹ್ಞೂ
ಯಾಕೆ ನೀವು ಫೈನ್ ಕಟ್ಟಬೇಕು, ವೆರಿ ಸ್ಟ್ರಿಕ್ಟ್.
ಹೌದು
ಸೊ ಆ ಥರ ಈಗ ಸ್ಟಾರ್ಟಿಂಗ್ ಇನ್ನು ವಾರ್ಷಿಕೋತ್ಸವ ನಡೆಯುತ್ತೆ ಇಪ್ಪತ್ತನೇ ತಾರೀಕು, ಅವಾಗ್ಲಿಂದ ಎಲ್ಲರಿಗೂ ತಿಳ್ಕೊಳ್ಳಿ, ಅಲ್ಲಿ ಹೋದ್ರೆ ಸ್ಟ್ರಿಕ್ಟ್ ಅಂತಪ್ಪ ಗೊತ್ತಾಗ್ಬೇಕು ಜನಕ್ಕೆ.
ಹೌದು,
ಆ ಥರ ಒಂದು ಫಸ್ಟ್ ಸ್ಟ್ರಿಕ್ಟ್ ಮಾಡ್ರಿ.
ನಿಮ್ಮಿದ್ರಲ್ಲಿ ಅದನ್ನ ಒಂದು ಲೈನ್ ಆ್ಯಡ್ ಮಾಡಿ, ಪ್ಲಾಸ್ಟಿಕ್ಕು ಅದೆಲ್ಲ ಆ ದೇವಾಲಯದಲ್ಲಿ ಬಿಡೋದಿಲ್ಲ, ದಯವಿಟ್ಟು ಪ್ಲಾಸ್ಟಿಕ್ಕು ಅದೆಲ್ಲ ತಗೊಂಡೋಗೋರು ಕೆಳಗಡೆನೆ ಅಥವಾ ನಿಮ್ಮ ನಿಮ್ಮ ವಾಹನಗಳಲ್ಲಿ ಇಟ್ಟೋಗಿ ಆ ದೇವಸ್ಥಾನ ಸ್ವಚ್ಛತೆನ ಕಾಪಾಡಿ, ಎಲ್ಲೂ ಏನು ಎಸಿಬೇಡಿ.
ಹಾ,
ದೇವರ ಆಶೀರ್ವಾದಕ್ಕೆ ನಾವು ನೀವು ಹೋಗ್ತಾ ಇರೋದು, ಅದನ್ನು ತಗೊಂಡು ಬನ್ನಿ, ಕೊಳಕು ಮಾಡಬೇಡಿ ಸ್ಥಳನ.
ಖಂಡಿತ ಕೇಳ್ಕೊತೀನಮ್ಮ.
ಆಯ್ತು.
ಸರಿ, ಧನ್ಯವಾದ.